Akkamahadevi ಯೂನಿವರ್ಸಿಟಿಲಿ ಓದ್ತಾ ಇರ್ತಕ್ಕಂತಹ ಎಲ್ಲ ಪ್ರೀತಿಯ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ನಾವು ನೀವು ಘಟಕ ಮೂರರಲ್ಲಿ ಬರ್ತಕ್ಕಂತಹ ಒಂದು ಕಾವ್ಯ ಭಾಗ ಎಂಟು, ಇಂದಿನ ದೇವರು, ಬರೆದವರು ಕುವೆಂಪು. ಈ ಒಂದು ಕವನದ ಆಶಯ ಹಾಗೂ ಕವಿ ಪರಿಚಯ ಮತ್ತು ಈ ಕವನವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಅಧ್ಯಯನ ಮಾಡೋಣ ಬನ್ನಿ. ಇಲ್ಲಿ ಮೊದಲಿಗೆ ನಾವು ಕವಿ ಪರಿಚಯವನ್ನು ನೋಡೋಣ. ಕುವೆಂಪು ಕುವೆಂಪು ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದವರು ಕೆ ವಿ ಪುಟ್ಟಪ್ಪನವರು. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ತೀರ್ಥಹಳ್ಳಿ ತಾಲೂಕಿನ ಹಿರೇಕೊಡಗಿಯಲ್ಲಿ ಜನಿಸಿದರು. ಕುಪ್ಪಳ್ಳಿಯಲ್ಲಿ ಬೆಳೆದರು. ಕುವೆಂಪು ಅವರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸಲ್ಲಿಸಿದ ಸೇವೆ ಅವಿಸ್ಮರಣೀಯವಾಗಿದೆ. ಕೊಳಲು, ನವಿಲು, ಪಾಂಚಜನ್ಯ, ಕೃತ್ತಿಕೆ, ಚಂದ್ರಮಂಚಕೆ ಬಾಚಕೋರಿ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಗೀತಾಂಜಲಿ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಮುಂತಾದವು ಇವರ ಕವನ ಸಂಕಲನಗಳು. ಜಲಗಾರ, ಶೂದ್ರ ತಪಸ್ವಿ, ರಕ್ತಾಕ್ಷಿ, ಬೆರಳ್ಗೆ ಕೊರಳ್, ಸ್ಮಶಾನ ಕುರುಕ್ಷೇತ್ರ ಮೊದಲಾದವು ಅವರ ಪ್ರಸಿದ್ಧ ನಾಟಕಗಳು. ಕಾನೂನು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವರು ಬರೆದ ಮಹತ್ವದ ಕಾದಂಬರಿಗಳು. ಮನುಜಮತ ವಿಶ್ವಪಥ, ವಿಚಾರ ಕ್ರಾಂತಿಗೆ ಆಹ್ವಾನ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಇವು ಇವರ ವೈಚಾರಿಕ ಬರಹಗಳು. ಕಾವ್ಯ ವಿಹಾರ, ವಿಭೂತಿ ಪೂಜೆ, ರಸೋವೈಸಂ, ದ್ರೌಪದಿಯ ಶ್ರೀಮುಡಿ ಇವು ವಿಮರ್ಶಾ ಕೃತಿಗಳು. ನೆನಪಿನ ದೋಣಿಯಲ್ಲಿ ಇವರ ಆತ್ಮಕಥೆ. ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು ಇವು ಇವರು ಬರೆದ ಜೀವನ ಚರಿತ್ರೆಗಳು. ಚಿತ್ರಾಂಗದ ಎಂಬ ಹೆಸರಿನ ಖಂಡಕಾವ್ಯವನ್ನು, ಶ್ರೀರಾಮಾಯಣ ದರ್ಶನಂ ಎನ್ನುವ ಮಹಾಕಾವ್ಯವನ್ನು, ಮಕ್ಕಳಿಗಾಗಿ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಮೊದಲಾದ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಕುವೆಂಪು ಅವರು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಪಡೆದರು. ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐವತ್ತೇಳರ ಮೂವತ್ತೊಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದರು. ಕ್ರಿಸ್ತಶಕ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿ, ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕ್ರಿಸ್ತಶಕ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡು ಕರ್ನಾಟಕದ ಕೀರ್ತಿಯನ್ನು ಹೆಚ್ಚಿಸಿದರು. ಕರ್ನಾಟಕ ಸರ್ಕಾರದ ಮೊದಲ ಪಂಪ ಪ್ರಶಸ್ತಿ, ಮೊದಲ ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನು ಪಡೆದವರಾಗಿದ್ದಾರೆ. ಪ್ರಸ್ತುತ ಪದ್ಯ ಭಾಗವನ್ನು ಕುವೆಂಪು ಅವರ ಪಂಚಜನ್ಯ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವಿತೆಯ ಆಶಯ.
ಪ್ರಮುಖ ವಿಚಾರಕತೆಯ ಪ್ರತೀಕವಾಗಿದ್ದ ಕುವೆಂಪು ಅವರು ಜನಸಾಮಾನ್ಯರಲ್ಲಿ ಬೇರು ಬಿಟ್ಟಿದ್ದ ಮೂಢನಂಬಿಕೆಗಳನ್ನು ತಿರಸ್ಕರಿಸಲು ಕರೆಕೊಟ್ಟವರು. ದೇವರ ಹೆಸರಿನಲ್ಲಿ ನಡೆಯುತ್ತಿರುವ ಕಂದಾಚಾರ, ಶೋಷಣೆ, ಸುಲಿಗೆಗಳನ್ನು ಕಣ್ಣಾರೆ ಕಂಡವರು. ಸಾಮಾನ್ಯ ಜನರು ಕಲ್ಲು, ಮಣ್ಣು, ಲೋಹದಂತಹ ನಿರ್ಜೀವ ವಸ್ತುಗಳಲ್ಲಿ ದೇವರನ್ನು ಕಾಣಲು ಹಾತೊರೆಯುತ್ತಿರುವ ಕಾಲವದು. ಕೆಲವರು ನಾಯಿ, ಹಂದಿ, ಪಶು, ಪಕ್ಷಿಗಳಲ್ಲಿ ದೇವರನ್ನು ಕಾಣಲು ಹಂಬಲಿಸಿದವರು. ಆದರೆ ನಿಜವಾದ ದೇವರು ಯಾರು? ದೇವರ ಅಸ್ತಿತ್ವ ಎಂತಹದ್ದು? ನಿರ್ಜೀವ ವಸ್ತುಗಳನ್ನು ಪೂಜಿಸುವ ಬದಲು ಪಶು, ಪಕ್ಷಿ, ಪ್ರಾಣಿಗಳನ್ನು ದೈವವೆಂದು ನಂಬುವ ಮೊದಲು ಮನುಷ್ಯ ಮನುಷ್ಯರನ್ನು ಅರಿತುಕೊಳ್ಳುವ ಪ್ರಯತ್ನ ಮಾಡಬೇಕೆಂಬ ಸದಾಶಯ ಈ ಕವನದಲ್ಲಿದೆ. ಪುರೋಹಿತಶಾಹಿ ವರ್ಗದವರು ನಮ್ಮ ದೇಶದ ಜನರನ್ನು ಅಜ್ಞಾನ, ಅನಕ್ಷರತೆಯಲ್ಲಿಯೇ ಕೊಳೆಯುವಂತೆ ಮಾಡುತ್ತಾ ಬಂದಿದ್ದಾರೆ. ಆದ್ದರಿಂದ ಇಂಥ ದೇವರುಗಳನ್ನು ನಿರಾಕರಿಸಿ ಭಾರತಾಂಬೆಯನ್ನು ಗೌರವಿಸುವ, ಪೂಜಿಸುವ ಹೊಣೆಗಾರಿಕೆ ನಮ್ಮ ಮೇಲಿದೆ ಎಂದು ಸೂಕ್ಷ್ಮವಾಗಿ, ವ್ಯಂಗ್ಯವಾಗಿ ತಿಳಿಸಿದ್ದಾರೆ. ನಮ್ಮ ಜೀವನಕ್ಕೆ ಆಶ್ರಯ ನೀಡಿದ ಭಾರತ ಮಾತೆಗಿಂತ ಅನ್ಯ ದೇವರಿರಲು ಸಾಧ್ಯವಿಲ್ಲವೆಂದು ಹೇಳುವ ಮೂಲಕ ನಮ್ಮಲ್ಲಿ ರಾಷ್ಟ್ರಪ್ರೇಮ ಮತ್ತು ರಾಷ್ಟ್ರಭಕ್ತಿ ಮೂಡಿಸಲು ಕವಿ ಶ್ರಮಿಸಿದ್ದಾರೆ. ಜೀವ ವಿರೋಧಿ ನಿಲುವಿನಿಂದ ಮನುಷ್ಯತ್ವದ ಅರಿವನ್ನು ಕತ್ತಲೆಯಲ್ಲಿ ಇಡುವ ವಿಚಾರಗಳನ್ನು ಬಿಟ್ಟು ಮಾನವೀಯತೆಯ ತಳಹದಿಯ ಮೇಲೆ ಸಮಾಜ ನಿರ್ಮಾಣ ಮಾಡುವತ್ತ ನಮ್ಮ ಗಮನವಿರಬೇಕು ಮತ್ತು ಸದಾ ಭಾರತವನ್ನು ಸ್ಮರಿಸುತ್ತಿರಬೇಕೆಂಬ ಆಶಯ ಕವಿತೆಯಲ್ಲಿದೆ. ಕವಿತೆಯ ಸಾರಾಂಶ. ಎಂಟು ಇಂದಿನ ದೇವರು ಕುವೆಂಪು. ನೂರು ದೇವರನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ನಮಗಿಂದು ಪೂಜಿಸುವ ಭಾರ. ಶತಮಾನಗಳು ಬರಿಯ ಜಡಶಿಲೆಯ ಪೂಜಿಸಾಯ್ತು, ಪಾವುಗಳಿಗೆ ಪಾಲೆರೆದು ಪೋಷಿಸಾಯ್ತು. ಬಿಸಿಲು ಮಳೆ ಗಾಳಿ ಬೆಂಕಿಯನೆಲ್ಲ ಬೇಡಿಯಾಯ್ತು, ದಾಸರನು ಪೂಜಿಸಿಯೇ ದಾಸ್ಯವಾಯ್ತು. ಗುಡಿಯೊಳಗೆ ಕಣ್ಮುಚ್ಚಿ ಬೆಚ್ಚಗಿರುವರನೆಲ್ಲ, ಭಕ್ತ ರಕ್ತವ ಹೀರಿ ಕೊಬ್ಬಿಹರನೆಲ್ಲ, ಗಂಟೆ ಜಾಗಟೆಗಳಿಂ ಬಡಿದು ಕುತ್ತಿಗೆ ಹಿಡಿದು ಕಡಲಡಿಗೆ ತಳ್ಳಿರಯ್ಯ ಶಂಖದಿಂ ನುಡಿದು. ನಿದ್ದೆ ಮಾಡುತ್ತಿರುವ ಹಲವು ದೇವತೆಗಳೆಲ್ಲ, ಬಿದ್ದವರು ಕಲ್ಲಾಗಿ ಕೆಲವರಿಹರು. ಕ್ಲೀಬತನದಲ್ಲಿ ಮರೆತು ತಮ್ಮ ಪೌರುಷವನೆಲ್ಲ, ಸತ್ತೇ ಹೋದಂತಿಹರು ಮತ್ತುಳಿದಮರರು. ಅವರ ಗುಡಿ ಹಾಳಾಯ್ತು, ಅವರ ನುಡಿ ಮಡಿದುಹೋಯ್ತು, ಅವರ ನೆಮ್ಮದಿ ನಮಗೆ ಬೀಳುಗತಿಯಾಯ್ತು.
ಮುಂದಿವಳನಾರಾಧಿಸುವ ಶಕ್ತಿಯಾರ್ಜಿಸುವ ಒಂದು ಶತಮಾನವನು ಒಂದೇ ದಿನ ಜಯಿಸುವ. ಸತ್ತ ಕಲ್ಗಳ ಮುಂದೆ ಅತ್ತು ಕರೆದುದು ಸಾಕು, ಜೀವದಾತೆಯನಿಂದು ಕೂಗಬೇಕು. ಶಿಲೆಯ ಮೂರ್ತಿಗೆ ನೇಯ್ದ ಕಲೆಯ ಹೊದಿಕೆಯನೊಯ್ದು ಚಳಿಯು ಮಳೆಯಲಿ ನೆನೆವ ತಾಯ್ಗೆ ಹಾಕು. ಭಾರತಿಯೇ ನಮಗಿಂದು ಜೀವನದ ದೇವತೆಯು, ವಿಶ್ವರೂಪಿಣಿಯವಳು ವಿಶ್ವಮುಖಿಯೈ, ನಮ್ಮೆಲ್ಲರಂಗಗಳೇ ನಮ್ಮಂಬೆಯಂಗವೈ, ನಮ್ಮ ಸ್ವಾತಂತ್ರ್ಯದೊಳೇ ನಮ್ಮಮ್ಮ ಸುಖಿವೈ. ಇಂದೋ ನಾಳೆಯೋ ದಾಸನೀಶನಾಗಲೇಬೇಕು ಎಂದಿಂದೇ ಎದ್ದೇಳಿ ನಾಳೆಯನೇ ಹೋಕು. ನಾವೇ ದೇವತೆಗಳೈ ಭಾರತವೇ ಸ್ವರ್ಗವೈ, ಭಾರತಾಂಬೆಯೇ ನಮಗೆ ದೇವಿಯೈ ಜನನಿ. Thank you for watching guys. ಇದಿಷ್ಟು ಕುವೆಂಪು ಅವರು ಬರೆದಕ್ಕಂತಹ ಇಂದಿನ ದೇವರು ಒಂದು ಕಾವ್ಯ ಭಾಗದ ಕವಿ ಪರಿಚಯ ಹಾಗೂ ಕವಿತೆಯ ಆಶಯ ಹಾಗೂ ಸಂಪೂರ್ಣ ಕಾವ್ಯವನ್ನು ಈ ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಅದರ ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.